Nari Shakti ರಾಷ್ಟ್ರದ ಶಕ್ತಿ. ಈ ಬಾರಿಯ Republic Day ಪರೇಡ್ನಲ್ಲಿ ಹೊಸ ಇತಿಹಾಸವನ್ನ ಸೃಷ್ಟಿ ಮಾಡ್ತಾ ಇದ್ದಾರೆ Simran Bala. ಎಸ್, ಈ ಬಾರಿಯ ಗಣರಾಜ್ಯೋತ್ಸವ ಪರೇಡ್ನಲ್ಲಿ Simran Bala CRPF ಪುರುಷ ತುಕಡಿಗೆ ನಾಯಕತ್ವವನ್ನ ವಹಿಸಲಿದ್ದಾರೆ. ಹಾಗಾದ್ರೆ ಯಾರು ಈ Simran Bala? ಬನ್ನಿ ನೋಡೋಣ. ಜಮ್ಮು ಕಾಶ್ಮೀರದ ಯಂಗ್ ಅಸಿಸ್ಟೆಂಟ್ ಕಮಾಂಡೆಂಟ್, ದೇಶದ ಶಕ್ತಿ, ಮಹಿಳಾ ಶಕ್ತಿಗೆ ಪ್ರೇರಣೆಯಾದ ಇಪ್ಪತ್ತಾರು ವರ್ಷದ Simran Bala ಭಾರತೀಯ ಮಹಿಳಾ ಶಕ್ತಿಗೆ ಇಂದು ವಿಶ್ವದ ಪ್ರೇರಣೆಯಾಗಿದೆ. ತನ್ನ ಪ್ರತಿಭೆ ಮತ್ತು ಸಾಮರ್ಥ್ಯದಿಂದ ಎಲ್ಲಾ ಕ್ಷೇತ್ರಗಳನ್ನ ಗೆದ್ದ ಆಧುನಿಕ ಯುವತಿಯರು ಇದೀಗ ರಕ್ಷಣಾ ಕ್ಷೇತ್ರದಲ್ಲೂ ಹೆಗ್ಗಳಿಕೆಯನ್ನ ಸಾಧಿಸಿದ್ದಾರೆ. ಇಡೀ ಜಗತ್ತು ಭಾರತದ ಯುವತಿಯರ ಶಕ್ತಿಯನ್ನ ಮೆಚ್ಚುತ್ತಾ ಇದೆ. ಈ ಬಾರಿಯ ಗಣರಾಜ್ಯೋತ್ಸವದಂದು ಕರ್ತವ್ಯ ಪಥದಲ್ಲಿ ನಡೆಯುವ ಪರೇಡ್ನಲ್ಲಿ ಕೇಂದ್ರೀಯ ಮೀಸಲು ಪಡೆಯ ಅಂದ್ರೆ CRPF ಅಸಿಸ್ಟೆಂಟ್ ಕಮಾಂಡೆಂಟ್ ಆಗಿರುವ ಇಪ್ಪತ್ತಾರು ವರ್ಷದ Simran Bala ಅವರು ಪುರುಷ ತುಕಡಿಯನ್ನ ಮುನ್ನಡೆಸಲಿದ್ದಾರೆ. ಗಣರಾಜ್ಯೋತ್ಸವದ ವಿವಿಧ ತುಕಡಿಗಳಿಗೆ ಮಹಿಳಾ ಕೇಂದ್ರ ಮೀಸಲು ಪಡೆಯ ಅಧಿಕಾರಿಗಳು ನೇತೃತ್ವವನ್ನ ವಹಿಸಿರುವಂತಹ ನಿದರ್ಶನಗಳಿವೆ. ಆದರೆ ಪರೇಡ್ನಲ್ಲಿ ಮಹಿಳಾ CRPF ಅಧಿಕಾರಿ ಪುರುಷ ಸಿಬ್ಬಂದಿಯ ನೂರ ನಲವತ್ತು ಸದಸ್ಯರ ತಂಡವನ್ನ ಮುನ್ನಡೆಸ್ತಾ ಇರುವುದು ದೇಶದ ಇತಿಹಾಸದಲ್ಲಿ ಇದೇ ಮೊದಲ ಬಾರಿ. ಬಾಲಾ ಅವರು ಜಮ್ಮು ಮತ್ತು ಕಾಶ್ಮೀರದ ರಜೌರಿ ಜಿಲ್ಲೆಯವರು. ದೇಶದ ಅರೆಸೇನಾ ಪಡೆಗೆ ಸೇರಿದ ರಜೌರಿ ಜಿಲ್ಲೆಯ ಮೊದಲ ಮಹಿಳೆ ಎನ್ನುವಂತಹ ಖ್ಯಾತಿಗೂ ಇವರು ಪಾತ್ರರಾಗಿದ್ದಾರೆ. ಯುಪಿಎಸ್ಸಿ ನಡೆಸಿದ ಸಿಎಪಿಎಫ್ ಸಹಾಯಕ ಕಮಾಂಡೆಂಟ್ ಪರೀಕ್ಷೆಯಲ್ಲಿ ಅರ್ಹತೆಯನ್ನ ಪಡೆದ ನಂತರ ಗುರುಗ್ರಾಮ್ನಲ್ಲಿ CRPF ಅಕಾಡೆಮಿಯಲ್ಲಿ ಕೌಶಲ ತರಬೇತಿ ಮತ್ತು ಸಾರ್ವಜನಿಕ ಭಾಷಣ ವಿಷಯಗಳಲ್ಲಿ ಅತ್ಯುತ್ತಮ ಅಧಿಕಾರಿ ಪ್ರಶಸ್ತಿಯನ್ನ ಪಡೆದಿದ್ದಾರೆ. ಎರಡ್ ಸಾವಿರದ ಐದರ ಏಪ್ರಿಲ್ನಲ್ಲಿ ಮೊದಲ ಬಾರಿ ಬಾಲಾ ಅವರು ಛತ್ತೀಸ್ಗಢದ ಬಸ್ರಿಯಾ ಬೆಟಾಲಿಯನ್ನಲ್ಲಿ ನಕ್ಸಲ್ ವಿರೋಧಿ ಕಾರ್ಯಾಚರಣೆಯಲ್ಲಿ ಕಾರ್ಯವನ್ನ ನಿರ್ವಹಿಸಿದ್ರು. ಸುಮಾರು ಮೂರು ಪಾಯಿಂಟ್ ಎರಡು ಐದು ಲಕ್ಷ ಸಿಬ್ಬಂದಿಯನ್ನ ಹೊಂದಿರುವಂತಹ CRPF ದೇಶದ ಅತ್ಯುನ್ನತ ಆಂತರಿಕ ಭದ್ರತಾ ಪಡೆಯಾಗಿದೆ. ಜಮ್ಮು ಮತ್ತು ಕಾಶ್ಮೀರದ ರಜೌರಿ ಜಿಲ್ಲೆಯ ಗಡಿ ಪಟ್ಟಣವಾದ ನೌಶೆರಾದಲ್ಲಿ ಜನಿಸಿರುವ Simran Bala ತಮ್ಮ ಜಿಲ್ಲೆಯಿಂದ ಸಿಆರ್ಪಿಎಫ್ಗೆ ಅಧಿಕಾರಿಯಾಗಿ ಸೇರ್ಪಡೆಗೊಂಡಂತಹ ಮೊದಲ ಮಹಿಳೆ ಎಂಬ ಹೆಗ್ಗಳಿಕೆಯನ್ನ ಹೊಂದಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ತಮ್ಮ ಮೊದಲ ಪ್ರಯತ್ನದಲ್ಲೇ ಯುಪಿಎಸ್ಸಿ ಕೇಂದ್ರ ಸಶಸ್ತ್ರ ಪೊಲೀಸ್ ಪಡೆಯ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿದ್ದ ಸಿಮ್ರನ್ ಎಂಬತ್ತೆರಡನೇ ಅಖಿಲ ಭಾರತ ರ್ಯಾಂಕ್ ಅನ್ನ ಗಳಿಸಿದ್ರು. ಇದೀಗ ಜನವರಿ ಇಪ್ಪತ್ತಾರರ ಗಣರಾಜ್ಯೋತ್ಸವ ಪರೇಡ್ನಲ್ಲಿ ನೂರ ನಲವತ್ತಕ್ಕೂ ಹೆಚ್ಚು ಪುರುಷ CRPF ಸಿಬ್ಬಂದಿ ಇರುವಂತಹ ತುಕಡಿಗೆ ನಾಯಕತ್ವವನ್ನ ವಹಿಸುವ ಮೂಲಕ Simran Bala ಹೊಸ ಇತಿಹಾಸವನ್ನ ಸೃಷ್ಟಿ ಮಾಡಲಿದ್ದಾರೆ.